Hi friends, good morning, welcome back to my YouTube channel. ನಾನು ನಿಮ್ಮ ಸವಿತಾ. ಎಲ್ಲರೂ ಹೇಗಿದ್ದೀರಾ? I hope ಆ ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ತುಂಬ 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 ಚೆನ್ನಾಗಿದ್ದೇನೆ. ನನಗೆ ಗೊತ್ತು ನೀವೆಲ್ಲ ಬೈಕೊಳ್ತಾ ಇರ್ತೀರಾ, ಎಷ್ಟು ಟೈಮ್ ಆಯಿತು ಒಂದು ವೀಡಿಯೋ ಹಾಕಿಲ್ಲ, ಬರೀ ವೀಕಲ್ಲಿ ಟೂ ಟೈಮ್ ಒಂದೊಂದು ರೀಲ್ಸ್ ಹಾಕ್ತಾಯಿರಾ ಅಂತ ಅಂದ್ಕೊತೀರಾ ಅಂತ. ನನಗೇನೋ ಪರ್ಸ್ನಲ್ ಸ್ವಲ್ಪ ಏನೋ ಕೆಲಸಗಳಿದೆ ಲಾಸ್ಟಲ್ಲಿ, ಅದಕ್ಕಾಗೆ ಒಂದು ವೀಡಿಯೋ ಮಾಡಿಬಿಟ್ಟು ಯಾಕೆ ಏನು ನಾನು ಇಷ್ಟು ವೀಡಿಯೋ ಡೈಲಿ ವೀಡಿಯೋ ಹಾಕ್ತಾ ಇಲ್ಲ, ಡಿಲೇ ಮಾಡ್ತಾ ಇದ್ದೀನಿ ಅಂತ ನಾನು ಹೇಳ್ತೀನಿ. ಒಂದು ವೀಡಿಯೋನೇ ಅದಕ್ಕಾಗಿ ಮಾಡ್ತೀನಿ. Sorry sorry sorry. Okay friends, ನಾನೀಗ ಬ್ಯಾಂಗ್ಳೂರ್ ಇದ್ದೇನೆ. ಬ್ಯಾಂಗ್ಳೂರ್ ಮನೆಯಲ್ಲಿ ನಾನು ಈಗ ಅರ್ಜೆಂಟ್ ಹೊರಗೆ ಹೋಗಬೇಕು. ಕ್ಯಾಬ್ ಬುಕ್ ಮಾಡಿದ್ದೇನೆ. ಇಂದಿರಾನಗರ್ ಹೋಗಿ ಅಲ್ಲಿಂದ ಸ್ವಲ್ಪ ಕೆಂಗೇರಿವರೆಗೆ ಹೋಗೋದಿದೆ. ಮೆಟ್ರೋಲಿ ಆದರೆ ವೀಡಿಯೋ ಸ್ವಲ್ಪ ಸ್ವಲ್ಪ ನಾನು ಅಪ್ಡೇಟ್ ಕೊಡ್ತಾ ಇರ್ತೇನೆ, ಇವತ್ತಿನ ನನ್ನ ರೊಟೀನ್ ಏನು ಇಂತು ಅಂತ. ಈಗ ಎಲ್ಲ ರೆಡಿಯಾಗಿದ್ದೀನಿ ನೋಡಿ. ಟುಡೇ ನನ್ನ ಡ್ರೆಸ್ ಇದು ಹಾಕ್ಕೊಂಡಿದ್ದೇನೆ, ಕಾಣಿಸ್ತಿದೆಯಾ? ಒಂದು ಸೆಕೆಂಡ್. ಒಂದು ಬ್ರೌನ್ ಜೀನ್ಸ್ ಹಾಕ್ಬಿಟ್ಟು ಈ ಟೀ ಶರ್ಟ್ ಹಾಕಿದ್ದೇನೆ. ಈ ಟೀ ಶರ್ಟ್ ನೀವು ನೋಡಿರ್ತೀರ, ಯಾವಾಗಲೂ ನಾನು ಇದನ್ನು ಹಾಕ್ಕೊಳ್ತಾ ಇರ್ತೇನೆ. ನನ್ನ ಫೇವ್ರೆಟ್ ಕಲರ್ ಇದು, ನನ್ನ ಕಂಫರ್ಟ್ ಇದೆ. ಲೂಸ್ ಲೂಸಾಗಿ ಸ್ವಲ್ಪ, ನಾವು ಸ್ವಲ್ಪ ದಪ್ಪಗಿರೋದ್ರಿಂದ ಸ್ವಲ್ಪ ಲೂಸಾಗೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಒಂದು ವೀಕ್ ಫುಲ್ ಚೂಡಿದಾರ್ ಹಾಕ್ಕೊಂಡಿದ್ದೀನಿ, ಇವತ್ತು ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳಿಬಿಟ್ಟು ಜೀನ್ಸ್ ಹಾಕ್ಕೊಂಡಿದ್ದೇನೆ. ಹೇಗಿದೆ ನನ್ನ ಡ್ರೆಸ್ಸು ಟುಡೇ? ನಿಮಗಿಷ್ಟ ಆಯಿತಾ ಏನು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹೀಗಿದೆ. ಓಕೆ, ಕ್ಯಾಬ್ ಬಂತು ಅನಿಸುತ್ತೆ, ವೆಯ್ಟ್ ಮಾಡ್ತಿದ್ದೀನಿ. ಇಲ್ಲ, ಇನ್ನೂ ಒಂದು ಟೂ ತ್ರೀ ಮಿನಿಟ್ ಇದೆ. ಹಾಗೆ ಫ್ರೆಂಡ್ಸ್, ಮತ್ತು ನಿಮಗೆಲ್ಲ ಗೊತ್ತಿದೆ, ಡೈಲಿ ನ್ಯೂಸಲ್ಲಾಗಲಿ, ನ್ಯೂಸ್ಗಿಂತ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗ್ತಾ ಇರೋವಂಥ ವಿಡಿಯೋ ಯಾವುದು ಅಂತ ಹೇಳಿದರೆ ನಮ್ಮ ಭೀಮನ್ ಕೇಸು, ಶ್ರೀ ಶ್ರೀ ಕ್ಷೇತ್ರ dharmasthaladu. ಅಯ್ಯೋ, ಹೆಸರು ಹೇಳೋದು ತಪ್ಪು ಫ್ರೆಂಡ್ಸ್. ನಾನು ಯಾಕೆ ವೀಡಿಯೋನ ಆ ವಿಷಯದ ಬಗ್ಗೆ ನಾನು ವೀಡಿಯೋ ಮಾಡಿಲ್ಲ ಅಂತ ನಿಮಗೆ ಗೊತ್ತಾಗ್ತಾ ಇರುತ್ತೆ. ನಾನು ಅಷ್ಟೊಂದು ವೀಡಿಯೋ ಮಾಡಿ ನನ್ನ ವೀಡಿಯೋಗಳೆಲ್ಲ ಅಷ್ಟೊಂದು ವೈರಲ್ ಆಯಿತು, ತುಂಬ ನಿಮ್ಮದೆಲ್ಲ ರೆಸ್ಪಾನ್ಸ್ ಚೆನ್ನಾಗಿ ಬಂತು, ಅಲ್ಲಿ ಮೆಸೇಜ್ಗಳ ಸುರಿಮಳೆ ಆಯಿತು, ಅದು ನಿಮಗೆ ಗೊತ್ತಿದೆ. ನಾನು ಅದಕ್ಕೆ ಎಲ್ಲ ಒಂದು ಕ್ಲಾರಿಟಿ ನಿಮಗೆ ಸಿಗ್ತಾ ಇರುತ್ತೆ, ನೋಡ್ತಾ ಇರ್ತೀರ. ಏನಾದರೂ ಮಾತಾಡಿದ್ರೆ ಅಲ್ಲೊಂದು ಒಂದೊಂದು ತಪ್ಪು ಹುಡುಕ್ತಾರೆ. ಆದರೆ ಗಾಡ್ is great ಅಲ್ವಾ, ಭಗವಂತ ಇದ್ದಾನೆ. ಎಷ್ಟೆಷ್ಟು ಬೇಗ ನಮ್ಮೆಲ್ಲರ ಹೋರಾಟಕ್ಕೆ, ನಿಮ್ಮೆಲ್ಲರ ಸಪೋರ್ಟಿಗೆ ಆಯಿತಾ, ಸೌಜನ್ಯ ನ್ಯಾಯಕ್ಕಾಗಿ ಎಲ್ಲ ಎಷ್ಟೆಲ್ಲ ಆಗಿದೆ ಬೆಳವಣಿಗೆಗಳು ಅಂತ ನಿಮಗೆ ಗೊತ್ತಿದೆ. ಲಾಸ್ಟಿಗೆ ನೋಡಿ ಈ ಥರ ಬೆಳವಣಿಗೆ ಆಗ್ತಾ ಇದೆ. ಎಸ್ ಐ ಟಿ ತಂಡದ ರಚನೆ ಆಗಿದೆ. ನಿನ್ನೆ ಕೂಡ ನಿಮಗೆ ಗೊತ್ತಾಗಿದೆ ಎಷ್ಟೋ ಅಸ್ಥಿ ಪಂಜರಗಳು ಸಿಕ್ಕಿದೆ ಅನ್ನೋದೆಲ್ಲ. ಆಗಲಿ, ದೇವರಿದ್ದಾರೆ, ನಮ್ಮೆಲ್ಲರ ಹೋರಾಟ ಹೀಗೆ ಇರಲಿ. ಮತ್ತೆ ನಾನು ಅದ್ರ ಬಗ್ಗೆ ಮಾತಾಡ್ತೇನೆ. ಕಮಾನ್, let's go. ಮತ್ತೆ ಸಿಗ್ತೇನೆ. ಕ್ಯಾಬ್ ಬಂತು.
ಕ್ಯಾಬಲ್ಲಿ ಹೋಗ್ತಾ ಇದ್ದೀನಿ. ಕ್ಯಾಬ್ ಬಂತು ಫ್ರೆಂಡ್ಸ್. ಇನ್ನಲ್ಲಿ ಎಷ್ಟೊತ್ತಾಗುತ್ತೆ ನೋಡಬೇಕು. ಬ್ಯಾಂಗ್ಳೂರಿಗೆ ಬಂದರೆ ಬರೀ ಆಚೆ ಈಚೆ ಓಡಾಡೋದೇ ನನಗಾಗತ್ತೆ.
ಇಂದಿರಾನಗರ್ ರೈಲ್ವೆ.
ಹೌದು, METRO. METRO waiting friends. ಬಂದೆ ನಾನು ಕ್ಯಾಬಲ್ಲೇ METRO station ಹತ್ರ ಬಂದೆ. ಇನ್ನೂ ಟ್ರೈನ್ ಬಂದಿಲ್ಲ, ವೈಟಿಂಗ್. ವಿಡಿಯೋ ಮಾಡೋಗಿಲ್ಲ ಅನಿಸುತ್ತೆ ಆ್ಯಕ್ಚುಲಿ, ಗೊತ್ತಿಲ್ಲ. ಹೇಗಿದೆ, ಖಾಲಿ ಖಾಲಿ ಹೊಡಿತಾ ಇದೆ. ಈ ಟೈಮಲ್ಲಿ ಅಷ್ಟೊಂದು ರಶ್ ಅನಿಸ್ತಾ ಇಲ್ಲ, ನೋಡೋಣ ಏನಂತೇಳಿ. ಓಕೆ, ಮತ್ತು ಎಲ್ಲರದು ವರ ಮಹಾಲಕ್ಷ್ಮಿ ಶಾಪಿಂಗ್ ನಡೀತಾ ಇದೆಯಾ? ಎಲ್ಲರದು ಆಯಿತಾ? ನನ್ನ ಕಡೆಯಿಂದ ಎಲ್ಲರಿಗೂ ಶಾಪಿಂಗ್ ಮಾಡೋರಿಗೆ ವರಮಹಾಲಕ್ಷ್ಮಿ ಹಬ್ಬನ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂದ್ಕೊಂಡೆಲ್ಲ ಗೊತ್ತಲ್ಲ ನಮ್ಮ ಹೆಣ್ಮಕ್ಳು ಹೇಗೆ ಅಂತ. ಇರೋರಿಗೆಲ್ಲ ಆಲ್ the best. ಎಲ್ಲ ಲಕ್ಷ್ಮಿ ಹಬ್ಬನ ಚೆನ್ನಾಗಿ ಮಾಡಿ, ನಾನು ಕೂಡ ಮಾಡ್ತೇನೆ. ಅದೊಂದು ವಿಡಿಯೋ ಮಾಡೋಣ. ಹಾಗೆ ಮಾತಾಡ್ತಾ ಇರುವಾಗ dharmasthaladu ಮಾತಾಡ್ತಾ ಇದ್ದೆ. ಮಾಮೂಲು ಗೊತ್ತಲ್ಲ ನಿಮಗೆ ಹೇಗೆಲ್ಲ ನಡೀತಾ ಇದೆ. ಒಂದು ಗಾದೆ ಇದೆಯಲ್ಲ, ಉಪ್ಪು ತಿಂದವರು ನೀರು ಕುಡಿಬೇಕು. ಈ ಕಾಲದಲ್ಲಿ ವೆಯ್ಟ್ ಮಾಡೋಂಗಿಲ್ಲ. ಈಗಾಗಿದ್ದು ಈಗಲೇ ಅಲ್ಲೇ ಕೊಡ್ತಾ ಇರ್ತಾರೆ, ಅನುಭವಿಸ್ಲಿ. ಮಾಡಿದಾರಲ್ಲ ಪಾಪಿ ನನ್ನ ಮಕ್ಕಳೆಲ್ಲ ಸರ್ವನಾಶ ಆಗ್ತಾರೆ. ತುಂಬ ದಿನ ಏನಿಲ್ಲ, ಹತ್ರದಲ್ಲೇ ಇದೆ. ಓಕೆ, ಬಾಯ್, let's go. ಮತ್ತೆ ಸಿಗ್ತೇನೆ. ಆಮೇಲೆ ನಮ್ಮ METRO, ಓ my goodness, ಖಾಲಿ ಇದೆ ಫ್ರೆಂಡ್ಸ್. ತುಂಬ ರಶ್ ಇದೆ. It's okay, no problem. ಇಷ್ಟು ದಿನದಲ್ಲಿ ಆರಾಮಾಗಿ METRO ಹೋಗ್ತಾ ಇರೋದು ಇವತ್ತೇ ಅನಿಸುತ್ತೆ, ಲಾಂಗ್ ಆಗಿರೋದ್ರಿಂದ. ಸ್ವಲ್ಪ ಎಲ್ಲ ಖಾಲಿ ಖಾಲಿ ಹೊಡಿತಾ ಇದೆ ಫ್ರೆಂಡ್ಸ್.
ಮುಂದಿನ ನಿಲ್ದಾಣ ಮಾಗಡಿ ರಸ್ತೆ.
ಅವ್ರಿಗೆ ಎಷ್ಟು ಕೊಟ್ಟರು ಕುಡಿತಾರೆ ಅವ್ರದ್ದೇ
ಪಕ್ಕ
ಆತಾ.
ತುಂಬ ಕೆಲಸ ಇದೆ ಇವತ್ತು. ಎಲ್ಲ ಮುಗಿಸಿ ಬರುವಾಗ ಆ್ಯಕ್ಚುಲಿ ಲೇಟ್ ಆಗುತ್ತೆ
ಸರಿ, ಅಷ್ಟು ಕೊಟ್ಟಿದ್ರೆ ಬಂದರೂ ಕೊಡಿ, ಬರದೇ ಇದ್ರೆ ನಾನು ಬಂದು.
ಬೇಗ ಎದ್ದು ಸರಿ ತುಂಬ
ಸರಿ ಸರ್, ಸರಿ ಸರಿ.
ನನಗೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ.
ಪೂಜೆ ಎಲ್ಲ ಇದೆ, ಇದೆ ಎಲ್ಲ ಕಡೆ. ಹಾಗಾಗಿ ಈಗ ಹೋಗ್ತಾ ಇದೆ. ಬ್ಯಾಗಲ್ಲಿ ಒಂದು ಆಪಲ್ ಇಟ್ಕೊಂಡಿದ್ದೀನಿ, ಸ್ವಲ್ಪ ಬಿಸ್ಕೆಟ್ ಇದೆ, ಒಂದು ಬೈ ಅಂತ.
ಅವನು ಇದ್ರಲ್ಲಿ ಇಲ್ಲ, ರೇಷನ್ ಇಲ್ಲ ಅವನು.
ಹಾಗೆ ನಮ್ಮ ನಿಮ್ಮೆಲ್ಲರ ಸಪೋರ್ಟ್ ಎಸ್ I ಟಿಗೆ.
ರೇಸ್ ರೇಸ್ ಇಲ್ಲ ಅವನು.
dharmasthala ದಲ್ಲಿ ತನಿಖೆ ನಡೀತಿದೆಯಲ್ಲ, ನೀವೆಲ್ಲ ಸಪೋರ್ಟ್ ಮಾಡಬೇಕು ಅಂತ ಮಧ್ಯದಲ್ಲಿ ಕೇಳ್ಕೊತಾ ಇದ್ದೇನೆ.
ರೈಲು ಈಗ ಮಾಗಡಿ ರಸ್ತೆಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ.
ನನಗೆ ಆ್ಯಕ್ಚುಲಿ ಹೋಗ್ಬೇಕಂತ ಇತ್ತು, ನಾನು ಬ್ಯಾಂಗ್ಳೂರಲ್ಲೇ ಕೆಲಸ ಆಗಿರೋದ್ರಿಂದ
ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ
ಇಲ್ಲ, ಈಗ ಏನ್ ಮೀಟಿಂಗ್
ನನಗೆ ಆಗ್ತಾ
ಗಮನವಿರಲಿ.
ಡೆವಲಪ್ ಮಾಡೋದು ಇದು
ಇಲ್ಲ.
Train will arrive on and doors will open on the left.
ಹೋಗಿ ಹೋಗಿ ಅಂತ.
Hats off ಹೇಳಬೇಕು Bima ಅವರಿಗೆ ಅಲ್ವಾ?
Please mind the gap while deboarding.
ಪಶ್ಚಾತ್ತಾಪ ಅನ್ನೋದು ಮನುಷ್ಯನ ಲೈಫಿಗೆಲ್ಲ ಇದು ಮಾಡುತ್ತೆ.
ಯಾರು ಒಬ್ರು ಇಬ್ರು ಯಾರು ಹೋಗಿಲ್ವ?
ಹ್ಞೂ ಲಾಸ್ಟಿಗೆ ದೇವಿ ದೇವರು ಒಳ್ಳೇದು ಮಾಡಲಿ ಅವ್ರಿಗೆ.
ನವೀನ ಹೋಗಿದಾರಂತ.
ಹಾಗೆ ಏನು ಹೇಳ್ತೀರಾ ನೀವು ಕಮೆಂಟಲ್ಲಿ ತಿಳಿಸಿ. The great ಅಂತ ಹೇಳ್ತೀನಿ ನಾನು.
ಹಲೋ.
ಇಷ್ಟು ಧೈರ್ಯ ಮಾಡಿ ಎಲ್ಲ ಮಾಡಿ ಬಂದೆ.
ಹಾ,
ಅದಕ್ಕೆ ತಕ್ಕನಾಗಿ
ಯಾರು ಸರಿ ಎಲ್ಲಾರ ಮಾಡ್ಲಿ.
ನಮ್ಮ ಪೊಲೀಸ್ ಇಲಾಖೆ ಪ್ರಣವ ಅವರ ನೇತೃತ್ವದಲ್ಲಿ ಇಷ್ಟೊಂದು ಸ್ಟ್ರಿಕ್ಟಾಗಿ ಎಲ್ಲ ನಡೀತಾ ಇದೆ.
ಇವತ್ತು ಯಾರು ಹೋಗ್ಬೇಡಿ ಅಂತ ಅಂದಿದ್ರಲ್ಲ, ಹೆಂಗೆ ಹೋಗಿದಾರಲ್ಲ ಲೇಸಪ್ಪ ಹಂಗೆ ಹಿಂಗೆ ಅಂತಿದ್ರು.
ನೋಡೋಣ, ಒಳ್ಳೆ ರಿಸಲ್ಟ್ ಬರುತ್ತೆ ಸೌಜನ್ಯನಿಗೆಲ್ಲ. ಈ ಮೂಲಕ ಆದರೂ ನ್ಯಾಯ ಸಿಗಲಿ, ಸಿಗಲೇಬೇಕು ಅಲ್ವಾ? ನಾನೆಲ್ಲೂ ಹೋಗಿಲ್ಲ, ಮೀಡಿಯಾ ಎಲ್ಲ ಬಿಟ್ಟು ಎಲ್ಲೇ ಹೋಗ್ತೀನಿ ನಾನು.
ಯಾರೋ ಪಾಪ ನವೀನ ಈಗ ಹಾಕ್ತಿರೋದು.
ಕೆಲವೊಂದು ನಾನು ಸಿಂಗಲ್ ಆಗಿರೋದ್ರಿಂದ ಕೆಲವೊಂದು ತುಂಬ ಇದಿರುತ್ತೆ, ನನ್ನದೇ ಆದ ಕೆಲಸಗಳಿರುತ್ತೆ, ಅದರಲ್ಲಿ ಸ್ವಲ್ಪ ಇನ್ವಾಲ್ವ್ ಆಗಿರ್ತೇನೆ. ಹಾಗಾಗಿ ವೀಡಿಯೋಗಳನ್ನ ಮಾಡೋಕ್ಕಾಗ್ತಾ ಇಲ್ಲ.
ನೀನು ಓಡ್ ಹೋಗಿ ಇದ್ದು ಹೋಗಿ ಬೇರೆ ಹಾಸ್ಪಿಟಲ್
ಮುಂದಿನ ನಿಲ್ದಾಣ ಶ್ರೀ
ಮೇಂಟೈನ್ ಮಾಡಬೇಕಲ್ವ, ಅರ್ಥ
ಹಾಸ್ಪಿಟಲ್
ಬಾಲಗಂಗಾಧರನಾಥ ಸ್ವಾಮೀಜಿ ನಿಲ್ದಾಣ, Hosahalli.
ಮಾಡ್ಕೊಳ್ಳಿ. ಮತ್ತೆ ಸಿಗೋಣ, bye.
Next station is.
Hello friends, work ಎಲ್ಲ ಟುಡೇ ವರ್ಕ್ ಮುಗೀತು. ಈಗ ರಿಟರ್ನ್ ಇಂದಿರಾನಗರ್ ಹೋಗ್ತಾ ಇದ್ದೀನಿ. ಕೆಂಗೇರಿ METRO ಸ್ಟೇಷನ್ ನೋಡಿ ಖಾಲಿ ಹೊಡಿತಾ ಇದೆ. ಈಗ ಜಸ್ಟ್ ನಾನು ಬರ್ತಾ ಇರುವಾಗ ಟ್ರೈನ್ ಪಾಸ್ ಆಯಿತು. ವೇಟ್ ಮಾಡ್ತಾನೆ, ಸೆವೆನ್ ಮಿನಿಟಿಗೆ ಒಮ್ಮೆ ಬರುತ್ತಂತೆ. ಟಯರ್ಡ್ ಆಯಿತು. ಹೋಗಿದ್ದ ಕೆಲಸ ಸೂಪರಾಗಾಯಿತು, success ಆಯಿತು. ಅದೇನು ಅಂತ ಒಂದು ವೀಕಲ್ಲಿ ನಿಮಗೆ ಒಂದು ಗುಡ್ ನ್ಯೂಸ್ ಇದೆ, ಹೇಳ್ತೇನೆ, ತೋರಿಸ್ತೇನೆ. ಹೇಳೋಕ್ಕಿಂತ ನಾನು ತೋರಿಸ್ತೇನೆ ಇವತ್ತು ಯಾಕೆ ಇಷ್ಟೊಂದು ಮಾರ್ನಿಂಗಿಂದ ಓಡಾಟ ಅಂತೇಳಿ. METROನಲ್ಲಿ ಕೆಂಗೇರಿಯಿಂದ ಇಂದಿರಾನಗರ್ಗೆ ವೇಟಿಂಗಲ್ಲಿದ್ದೇನೆ. ಎಲ್ರದ್ದು ಊಟ ಆಯಿತಾ? ಈಗ ನೋಡಿ ಟೈಮ್ ಎರಡೂವರೆ, ಎರಡು ಮುಕ್ಕಾಲಾಗ್ತಾ ಬಂತು. ನಂದು ಊಟ ಆಗಿಲ್ಲ. ಹೋಗ್ಬಿಟ್ಟು ಇಂದಿರಾನಗರ್ ಏನಾದರೂ ತಿಂತೇನೆ. ಇಲ್ಲಿ ನನಗಷ್ಟು ಪರಿಚಯ ಇಲ್ಲ ಎಲ್ಲ, ಹಾಗಾಗಿ ಹೌದು ಆ ಸೈಡ್ ಹೋಗೋದು ಬಂತು. ಇದು ಪಾಸಾದ ಕೂಡಲೇ ನಮಗೆ ಇಂದಿರಾನಗರ್ ಸೈಡ್ ಬರುತ್ತೆ. ಇನ್ನು ಟೂ ತ್ರೀ ಡೇಸ್ ಇರ್ತೇನೆ ಅಷ್ಟೇ, ಪುನಃ ರಿಟರ್ನ್. ಎಲ್ಲ ಖಾಲಿ ಅಂದರೆ ಕೆಂಗೇರಿ, ಕೆಂಗೇರಿ ಬಿಟ್ಟರೆ ಚಲ್ಲಘಟ್ಟ ಅಲ್ಲ, ಅಲ್ಲಿವರೆಗೆ ಖಾಲಿ ಇರುತ್ತೆ ಟ್ರೈನ್. ಮತ್ತು ಈಗ ಮಧ್ಯಾಹ್ನ ಟೈಮ್ ಸ್ವಲ್ಪ ಖಾಲಿನೇ, ಇಲ್ಲ ಅಂದರೆ ಅಯ್ಯೋ ದೇವರೇ. ಇಂದಿರಾನಗರೆಲ್ಲ ಫ್ರೆಂಡ್ಸ್ ತುಂಬ ರಶ್ ಇರುತ್ತೆ, ಗೊತ್ತಲ್ಲ ನಿಮಗೆ.
ಹಶ್ವು ಆಗ್ತಾ ಇದೆ. ಬ್ಯಾಗಲ್ಲಿ ಚಾಕ್ಲೇಟ್ ಇಟ್ಕೊಂಡಿದ್ದೆ ಒಂದೆರಡು ಮೂರು. ಅದು ಚಾಕ್ಲೇಟ್ ಏನೋ ಮ್ಯಾಂಗೋ ಚಾಕ್ಲೇಟ್. ಬಾಯಾರಿಕೆ ಆಗುವಾಗ, ಟಯರ್ಡ್ ಆಗುವಾಗ ತಿನ್ನೋದು. ತುಂಬ ನೀರು ಕುಡಿಯೋಕ್ಕಾಗಲ್ಲ, ಗೊತ್ತಲ್ಲ ಲೇಡೀಸ್ ಪ್ರಾಬ್ಲಮ್. ತುಂಬ ನೀರು ಕುಡಿದ್ರೆ ಹೊರಗೆ ಬರುವಾಗ ಎಲ್ಲಿ ಹುಡ್ಕೊಂಡು ಹೋಗೋದು ವಾಶ್ರೂಮೆಲ್ಲ. ಅದೇ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೇನೆ ನಾನಂತೂ. ಓ ಮೈ ಗಾಡ್, ಕುಡಿಯೋಕ್ಕಾಗ್ತಾ ಶೆಕೆ, ಟಯರ್ಡು. ಮನೆಗೆ ಹೋಗಿ ಮಗಳಿದ್ದಾಳೆ, ಅವಳೇನು ರೈಸೇನು ಮಾಡ್ಕೊಂಡಿರಲ್ಲ ಅನ್ಕೋತೀನಿ ಮೋಸ್ಟ್ಲಿ. ಫೋನ್ ಮಾಡುವಾಗ ನೀವು ಬನ್ನಿ ಮಮ್ಮಿ ಬನ್ನಿ ಮಮ್ಮಿ ಅಂದ್ಲು. ಮಕ್ಕಳದೆಲ್ಲ ಇದೆ ಅಮ್ಮಂದ್ರೆ ಅಲ್ಲಿ ನಾನು ಇರುವಾಗ ಸ್ವಲ್ಪ ಸಿಂಪಲ್ಲಾಗಾದರೂ ಅಡುಗೆ ಮಾಡ್ಕೋತಾಳೆ, ಇಲ್ಲಿ ಬಂದರೆ ಏನು ಮಾಡಲ್ಲ ಫ್ರೆಂಡ್ಸು. ನಿಮ್ಮ ಮನೇಲೂ ಹೀಗೇನಾ? ಕಮೆಂಟ್ ಮಾಡಿ. ಟಯರ್ಡ್ ಆಗೋ ಹೊಟ್ಟೆ ಎಲ್ಲ ಖಾಲಿ, ಸಾಕಾಗೋಗಿದೆ. ಇವತ್ತು ಸ್ಟೂಡೆಂಟ್ ಶೂ ಏನು ಹಾಕ್ಕೊಂಡಿಲ್ಲ, ಚಪ್ಪಲ್ ಹಾಕ್ಕೊಂಡಿದ್ದೇನೆ. ಯಾಕೆ ಅಂದರೆ ಓಡಾಡೋದಿತ್ತು ನನಗೆ. ಶೂ ಎಲ್ಲ ಕಾಲೆಲ್ಲ ಈ ಶೆಕೆಗೆ ಸ್ವೆಟ್ ಆಗುತ್ತೆ ಅಂತ. ನಾನು ನನ್ನ ಫೇವ್ರೆಟ್ ಟಿ ಶರ್ಟ್ ಎಷ್ಟು ಸಲ ಹಾಕ್ಕೊಂಡಿದ್ದೇನೋ ಗೊತ್ತಿಲ್ಲ, ಹಾಕ್ಕೊಂಡೇ ಆವಾಗ ವಾರ್ಡ್ರೋಬ್ ತೆಗೆದ್ರೆ ಫಸ್ಟ್ ಹುಡ್ಕೋದು ಈ ಟಿ ಶರ್ಟನ್ನು.
ದಯವಿಟ್ಟು ಗಮನಿಸಿ, ವೈಟ್ಫೀಲ್ಡ್ ನಿಲ್ದಾಣದ ಕಡೆಗೆ ಹೊರಟಿರುವ ರೈಲು ಒಂದನೇ ಪ್ಲಾಟ್ಫಾರ್ಮ್ ಅನ್ನು ಪ್ರವೇಶಿಸಲಿದೆ.
ಅದೇನೋ ಲೂಸ್ ಲೂಸಾಗಿ ಒಂಥರ ಚೆನ್ನಾಗಿ ಅನ್ಸುತ್ತೆ.
ದಯವಿಟ್ಟು ಪ್ಲಾಟ್ಫಾರ್ಮ್ನ ಅಂಚಿನಿಂದ ದೂರ ನಿಲ್ಲಿ ಮತ್ತು ರೈಲು ಹತ್ತುವ ಮುನ್ನ ಅಂತರದ ಬಗ್ಗೆ ಗಮನವಿರಲಿ.
ನಾನು ಚೆನ್ನಾಗಿ ಕಾಣ್ತಾ ಇದ್ದೀನೋ ಹೇಳಿ. ಮತ್ತಿನ್ನೊಂದು, ಎಲ್ಲರೂ ಎಸ್ I T ತಂಡಕ್ಕೆ, dharmasthala ಕೇಸಿಗೆ ಎಲ್ಲ support ಮಾಡಬೇಕು.
Attention please, the train to Whitefield Kadugodu is about to enter platform number one.
ನಿಮ್ಮದೆಲ್ಲ support very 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 important.
Please stand clear of the platform edge and mind the gap while boarding the train.
ಎಷ್ಟೋ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು, ಎಷ್ಟೋ ಜನ ಅಮಾಯಕರದ್ದು ಕೊಲೆನೋ ಬೇರೆದೋ ಏನೇನೋ ಆಗಿದೆ. ಒಂದು ಮಾತು ಎಕ್ಸ್ಟ್ರಾ ಮಾತಾಡೋಕ್ಕೋ ಅಯ್ಯೋ ಅಂತ ಆಗತ್ತೆ ಫ್ರೆಂಡ್ಸ್, ಅದು ನಿಮಗೆ ಗೊತ್ತಿದೆ. ಸಡನ್ ಶುರು ಮಾಡ್ತಾರೆ ಕಮೆಂಟಲ್ಲಿ ಏನೇನೋ ಬೇಡದವ್ರೇನೋ ಹೊಟ್ಟೆಗೆ ಅನ್ನ ತಿಂತಾರೋ ಇಲ್ಲ ಗಲೀಜು ತಿನ್ಬೋದು, ಮನುಷ್ಯತ್ವ ಇಲ್ಲದೆ ಇರೋದು. ಅವ್ರ ಮನೆಗಳಲ್ಲೂ ಹೀಗಾದರೆ ಗೊತ್ತಾಗುತ್ತೆ ಅವಾಗ ಏನು ಎಂತು ಅಂತ ಹೇಳಿಬಿಟ್ಟು. ಹಾಗೆ ಹೊಟ್ಟೆ ಉರಿದವರಿಗೆ ಗೊತ್ತು. ಅನನ್ಯ ಭಟ್ ಅವ್ರದ್ದೆಲ್ಲ ನೋಡಿ ಯಾವ್ಯಾವ ಥರ ಆಗೋಗಿದೆ. ದೇವರು ದೇವ್ರ ಥರ ಬಂದಿದ್ದಾರೆ ಭೀಮಾ ಅನ್ನೋರು. ಭೀಮಾಗೆ ಜೈ. ಓಕೆ ಬಾಯ್. ಟ್ರೈನ್ ಬಂತು. ಪುನಃ ಇಲ್ಲಿ ಡೋರ್ ಪಕ್ಕನೇ ನನಗೆ ಸೀಟು. ಫುಲ್ ಖಾಲಿ ಖಾಲಿ ಹೊಡಿತಾ ಇದೆ, ಫುಲ್ಲ ಖಾಲಿ ಇದೆ. METRO ಫುಲ್ ಆರಾಮ. ಇಷ್ಟು ಟೈಮಲ್ಲಿ ಇಷ್ಟು ಲಾಂಗ್ ಬಂದು ಆರಾಮಾಗಿ ಹೋಗ್ತಾ ಇರೋದಿದೆ ಫಸ್ಟು ಅನ್ಸುತ್ತೆ ನಾನು.
ಮುಂದಿನ ನಿಲ್ದಾಣ Kengeri bus terminal.
ಇಂದಿರಾನಗರ್ ಹೋದರೆ ಗೊತ್ತಲ್ಲ METRO.
Next station is Kengeri Bus Terminal.
ಹಾಗೆ Cool ಆಗ್ತಾ ಇದೆ. ತುಂಬ ಸೆಕೆ ಆಗ್ತಾ ಇತ್ತು. METRO ಟ್ರೈನ್ ನೋಡೋಕೆ ಫುಲ್ ಕೂಲಿಂಗ್.
ಫ್ರೆಂಡ್ಸ್, ಅಂತೂ ಇಂತೂ METRO ಅಲ್ಲಿ ಕೆಂಗೇರಿಯಿಂದ ಇಂದಿರಾನಗರ್ ಬಂದೆ. ತುಂಬ ಹಸಿವಾಗ್ತಾ ಇತ್ತು, ತಡಿಯೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ಇಲ್ಲೊಂದು ಶ್ರೀರಂಗಮ್ ಅಂತ ಹೇಳಿಬಿಟ್ಟು ಇಂದಿರಾನಗರಲ್ಲಿ ಸೂಪರ್ ಹೋಟೆಲ್ ಮಾತ್ರ, ಎಂಥ ಟೇಸ್ಟ್ ಅಂತ. ಸ್ಮಾಲ್ ಹೋಟೆಲ್, ನೀವು ಕೇಳಿರ್ತೀರ ಶ್ರೀರಂಗಮ್ ಅಂತ ಹೇಳಿ. ಒಳ್ಳೆ ಟೇಸ್ಟು. ಏನಾದರೂ ತಿನ್ನೋಣ ಅಂತ ಬಂದೆ. ಈಗ ಅರ್ಜೆಂಟಿಗೆ ಒಂದು ಸಿಂಗಲ್ ಇಡ್ಲಿ ವಡ ತಗೊಂಡಿದ್ದೇನೆ. ತುಂಬ ಹಸಿವು ಅಂದರೆ ಹೇಳಲಿಕ್ಕೆ ಆಗ್ತಾ ಇರಲಿಲ್ಲ, ಆ ಥರ ಹಸಿವು ಆಗ್ತಾ ಇತ್ತು. ಬೆಳಗ್ಗೆನೂ ಕರೆಕ್ಟ್ ತಿಂದಿಲ್ಲ. ಹ್ಞೂ ಚಟ್ನಿ ಎಲ್ಲ ಸೂಪರ್. ಮತ್ತೆ ಈಗ ಅಲ್ಲಿ ಮನೆಗೆ ಹೋಗಿ ಮನೇಲಿ ಎಲ್ಲ ರೆಡಿ ಮಾಡೋಕ್ಕಾಗಲ್ಲ ನನ್ನ ಕೈಯಲ್ಲಿ. ಇನ್ನೇನಿದ್ರು ಈಗ ತಿನ್ಕೊಂಡೋಗಿ ನೈಟಿಗೆ ಅಡುಗೆ ಮಾಡ್ತೇನೆ. ಹಾಗೆ ನನಗೊಂದು ಏನು ಖುಷಿ ಅಂದರೆ, ನಿಮ್ಮ ಜೊತೆ ಮಾರ್ನಿಂಗ್ ಎಲ್ಲ ಮಾತಾಡ್ಕೊಂಡು ಹೋದೆ. ಏನೋ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಇವತ್ತು ಹೋಗಿದ್ದ ಕೆಲಸ, ಈ ಕೆಲಸ ಆಗಲಿಕ್ಕೆ ಫಿಫ್ಟೀನ್ ಡೇಸಿಂದ ಟ್ರೈ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್, ಆಗಿರಲಿಲ್ಲ. ಟುಡೇ ಏನೂ ತೊಂದರೆ ಇಲ್ಲದೆ ಆಯಿತು. ಅದೊಂದು ನನಗೆ ತುಂಬ ಖುಷಿ ಆಯಿತು. ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ನೈಟಿಗೆ ಅಡುಗೆ ಮಾಡ್ತೀನಿ. ಸಿಂಗಲ್ ಇಡ್ಲಿ ವಡ ತಗೊಂಡೆ, ಮತ್ತೊಂದು ಓಪನ್ ಬಟರ್ ಮಸಾಲ ತಿನ್ನೋಣ ಅಂತ ತಗೊಂಡಿದ್ದೇನೆ. ಎಲ್ಲ ಸೆಲ್ಫ್ ಸರ್ವಿಸ್ ಮಾತ್ರ ಇಲ್ಲಿ. ಈಗ ಕಮ್ಮಿ ಜನ ಇದ್ದಾರೆ, ಇನ್ನೂ ಫೈ ಎಲ್ಲ ಆಗ್ತಾ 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 ಅಷ್ಟೊಂದು ರಶ್ ಇರತ್ತೆ. ನಾನೇ ಎಷ್ಟೋ ದಿನ ಬಂದುಬಿಟ್ಟು ನಿಂತ್ಕೊಬಿಟ್ಟು ಕ್ಯೂ ಅಲ್ಲಿ ತೊಗೊಂಡಿದ್ದೀನಿ ಟಿಫನ್ ಎಲ್ಲ. ಹಾಗೆ ಓಕೆ, ಮತ್ತೆ ಸಿಗ್ತೇನೆ. ಇಡ್ಲಿ ವಡೆ ಸಾಕಾಗಿಲ್ಲ ಫ್ರೆಂಡ್ಸ್, ಅಷ್ಟೊಂದು ಹೊಟ್ಟೆ ಹಸುವಾಗಿದೆ ನೋಡಿ. ಅದಕ್ಕೆ ಓಪನ್ ಬಟರ್ ಮಸಾಲ ತೊಗೊಂಡಿದ್ದೀನಿ, ಒಂದು ಕಾಫಿ. ಮನೇಲಿ ಸೃಷ್ಟಿಗೆ ಪಾರ್ಸಲ್ ತೊಗೊಂಡು ಹೋಗ್ತೀನಿ. ಏನು ಬೇಕು ಕೇಳಬೇಕು ಅವಳಿಗೆ. ಆಹಾ, ನೋಡೋಕ್ಕೆ ಯಮ್ಮಿ ಯಮ್ಮಿ ಹಾಂ ಯಮ್ಮಿ ಯಮ್ಮಿ ಎಷ್ಟೊಂದು ಚೆನ್ನಾಗಿದೆ ಅಂದರೆ ಬರೀ ಇಡ್ಲಿ ಸಾಂಬಾರು ಸಾಕಾಗಿಲ್ಲ ನನಗೆ, ಅಷ್ಟು ಹಸುವಾಗಿದ್ದಿತ್ತು. ಅದಕ್ಕೆ ನಾನಿಲ್ಲಿ ಬಂದಾಗೆಲ್ಲ ಆಲ್ಮೋಸ್ಟ್ ಇದು ತಗೋತೇನೆ, ಓಪನ್ ಬಟರ್ ಮಸಾಲ. ನಿಮಗೆ ಗೊತ್ತಿರ್ಬೋದು, ಯಾರಾದರೂ ಬ್ಯಾಂಗ್ಳೂರು ಇದ್ದವರು ಇಂದಿರಾನಗರ್ ಸೈಡ್ ಬಂದರೆ ಗೂಗಲ್ ಹೊಡೀರಿ ಸಾಕು, ಗೊತ್ತಾಗುತ್ತೆ ಶ್ರೀರಂಗಂ ಕೆಫೆ ಅಂತ ಹೇಳ್ಬಿಟ್ಟು. METRO ಸ್ಟೇಷನಿಂದ ಸ್ವಲ್ಪ ವಾಕಬಲ್ ಡಿಸ್ಟೆನ್ಸಲ್ಲಿದೆ. ಯಾರು ಕೇಳಿದ್ರು ಹೇಳ್ತಾರೆ, ಗೂಗಲ್ ಹೊಡೆದ್ರೆ ಆರಾಮಾಗಿ ಬರ್ಬೋದು ನೀವು. ಅಲ್ಲಿ ಬಂದು ಟೇಸ್ಟ್ ಮಾಡಿ. ಅವ್ರ ಸರ್ವಿಸ್ ಆಗಲಿ ಸೆಲ್ಫ್ ಮಾತ್ರ ಎಷ್ಟೊಂದು ಚೆನ್ನಾಗಿದೆ ಅಂತ.
ಇವತ್ತು ಹದಿನೈದು ದಿವಸದಿಂದ ಕಷ್ಟಪಟ್ಟಿದ್ದಕ್ಕೆ, ಇವತ್ತು ನಾನು ಅಂದ್ಕೊಂಡಿರೋ ಕೆಲಸ ಆಗಿರೋದಕ್ಕೂ, ಇಷ್ಟೊಂದು ಹೊಟ್ಟೆ ಹಸ್ತಿರೋದಕ್ಕೂ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ. ಬನ್ನಿ ನೀವು, ಎಲ್ಲ ಶೇರ್ ಮಾಡೋಣ. ಸಾಕಾಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಆರ್ಡ್ರ್ ಮಾಡೋಣ. ನೀವೆಲ್ಲ ಬಂದರೆ ಬಿಲ್ಲೆಲ್ಲ ನನ್ನ ಕಡೆಯಿಂದ ಆಗಿರುತ್ತೆ, ಆಯಿತಾ? ಬೈಕೋಬೇಡಿ. ತಿಂತೇನೆ, ಎಂಜಾಯ್ ಮಾಡಿ ತಿಂತೀನಿ. ಮಗಳಿಗೆ ನಾನು ತೊಗೊಂಡೋಗ್ತೀನಿ ಪಾರ್ಸಲ್. ಫೋನ್ ಮಾಡಿ ಕೇಳ್ತೇನೆ ಏನು ಬೇಕಂತೇಳಿ. ಮನೆಗೆ ಹೋಗಿ ಫಸ್ಟು ರೆಸ್ಟ್ ತಿಂತೇನೆ, ಆಯಿತಾ? ಕಾಫಿ ಆರ್ಡ್ರ್ ಮಾಡಿ ಕುಡಿದು ಬರೋಣ. ಬಾಯ್, ಮತ್ತೆ ಸಿಗ್ತೇನೆ. ಇಷ್ಟೆಲ್ಲ ತಿಂದು ಕಾಫಿ ಕುಡ್ದಿಲ್ಲ ಅಂದರೆ ಹೇಗೆ ಅಲ್ಲ ಫ್ರೆಂಡ್ಸ್? ಫಿಲ್ಟರ್ ಕಾಫಿ ತಲೆನೋವೆಲ್ಲ ಹೋಗ್ತಾ ಇದೆ ಕಾಫಿ ಕುಡಿಯುವಾಗ. ಇಷ್ಟೆಲ್ಲ ತಿಂದು ಆಹಾ, ಗಟ್ಟಿ ಹಾಲು, ಮೀಡಿಯಮ್ ಶುಗರು, ಒಳ್ಳೆ ಫಿಲ್ಟರ್ ಹಾಕಿದ ಡಿಕಾಕ್ಷನ್ ಕಾಫಿ. ನಮ್ಮೂರು ಕಾಫಿ ಕುಡ್ದಾಗ ಆಗ್ತಾ ಇದೆ. ಆಹಾ, ಎಂಥ ಟೇಸ್ಟ್, ಸ್ವರ್ಗ. ಒಳ್ಳೆ ಈಗ ಮನೆಗೆ ಹೋಗಿ ಬಿಸಿ ಬಿಸಿ ಸ್ನಾನ, ಫ್ರೆಶ್ ಅಪ್ ಆಗಿ ಒಂದು ನಿದ್ರೆ ಮಾಡಿದ್ರೆ ಒನ್ ಅವರ್ ಸೂಪರ್. ಸಿಕ್ಕಪ್ಪ ಸ್ವಿಟ್ ಆಗ್ತಾ ಇದೆ ಬಿಸಿಗೆ ಕಾಫಿಗೆ. ಎಂಥ ರುಚಿ. ಮತ್ತೆ ಸಿಗ್ತೀನಿ ಅಂದಿದೆ, ಅದಕ್ಕೆ ಇಡ್ಲಿ ವಡ ತಿಂದು ದೋಸೆ ತಿಂದು ಲಾಸ್ಟಲ್ಲಿ ಒಂದು ಕಾಫಿ ಎಂಜಾಯ್ ಮಾಡ್ಕೊಂಡು ಕುಡಿಯೋಣ ಅಂತ. ಲೇಟಾಗಿ ಹೋದರೂ ಪರವಾಗಿಲ್ಲ. ಗಬ ಗಬ ಅಂತಂತೂ ನಾನು ತಿನ್ನಲ್ಲ ಫುಡ್ ವಿಷಯದಲ್ಲಿ. ನಾನು ಅದರಲ್ಲೂ ತುಂಬ ಫುಡ್ಡಿ, ನನ್ನ ನೋಡಿದ್ರೆ ಗೊತ್ತಾಗತ್ತಲ್ವಾ. ವೀಕಲ್ಲಿ ಒಂದು ಟೈಮ್ ಹೊರಗಡೆ ತಿನ್ನಲೇಬೇಕು, ತಿಂದೇ ತಿಂತೀನಿ, ಯಾಕಂದರೆ ಹೋಗ್ತಾ ಇರ್ತೇನಲ್ಲ ಹೊರಗೆಲ್ಲ. ಈಗ ಕ್ಯಾಬ್ ಬುಕ್ ಮಾಡ್ತೇನೆ. ಕಾಫಿ ಕುಡ್ದಾಯ್ತು. ಬರೀ ತಿನ್ನೋದೇ ತೋರಿಸ್ತಾಳೆ, ಬೈಕೋಬೇಡಿ, ಕೆಲವ್ರು ಇದ್ದಾರೆ. ಇವತ್ತು ಇವತ್ತಿನ ಟುಡೇ ರೊಟೀನ್ ಇದೆ ಫ್ರೆಂಡ್ಸ್, ಬಾಕಿ ಏನಿಲ್ಲ.
ಇದರಲ್ಲಿ ಇಂಗ್ಲೀಷ್ ಎಲ್ಲ ಇದು ಫೋರ್ ಕತ್ಕೊಂಡ್
ಅಷ್ಟು ಕಂಟ್ರೋಲ್ ಮಾಡ್ತೇನೆ, ಕಾಫಿ ಕುಡಿಯೋದು ಬೇಡ ಅಂತ. ಟೂ ಡೇಸ್ ಸುಮ್ಮನೆ ಇರ್ತೀನಿ ಫ್ರೆಂಡ್ಸ್, ಕುಡಿಯೋದೆ. ತ್ರೀ ಡೇಸಿಗೆ ಕಾನ್ ಕುಡಿಲೇಬೇಕು, ಸುಮ್ಮನೆ ಸುಮ್ಮನೆ ತಲೆನೋವು ಸ್ಟಾರ್ಟ್ ಆಗುತ್ತೆ. ಹಾಗೆ
ಎಲ್ಲಾರು
ನನ್ನ ಮಗಳು ಅದೇ ಬೈಯೋದು, ನೀನೇ ಡಯಟ್ ಫಾಲೋ ಮಾಡಲ್ಲ ಕರೆಕ್ಟಾಗಿ ಅಂತ. ಮತ್ತೆ ಸಿಗೋಣ. ಒಬ್ಬ ಅಂತೂ ಇಂತೂ ಮನೆಗೆ ಬಂದೆ ಫ್ರೆಂಡ್ಸ್. ಇದು ನಮ್ಮ ಮನೆ. ಸಾಕಾಗಿ ಹೋಯ್ತು. ಓಕೆ, Today ವಿಡಿಯೋ ಹೇಗಿತ್ತು ಕಮೆಂಟ್ ಮಾಡಿ. ಮತ್ತೆ ನಾಳೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಾನೀಗ ಮನೆಗೆ ಬಂದೆ, ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ರೆಸ್ಟ್ ಮಾಡ್ತೇನೆ. ನಿಮ್ಮ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಹೀಗೆ ಇರಲಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಓಕೆ, ಬಾಯ್, ಟೇಕ್ ಕೇರ್. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಬಾಯ್.